ಇದೊಂದು ಬೇರೆ ರೀತಿಯ ಅಣಬೆ ಅಲ್ಲ?
ಟೈಪ್ ಕಾಣ್ತಾ ಇದೆ.
ಹೌದು, ಸಣ್ಣ ಸಣ್ಣ ಅಣಬೆ. ನಮಗೀಗ ಇದು ಮೂರನೇ ಪ್ರಭೇದ.
ಪ್ರಭೇದ.
ಹ್ಞೂ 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 ಹ್ಞೂ
ಇದೆಲ್ಲ ಉಂಟಲ್ರಿ.
ನೋಡಿ, ಇಲ್ಲೂ ಒಂದು ಬೇರೆ ರೀತಿ. ಇಲ್ಲಿ ಎರಡು ಟೈಪ್ ಇದ್ದಿದೆ ಅಣಬೆ.
ಕಾಲ್ ಮತ್ತೊಂದು ಬಂತಿದೆ.
ಹಾಂ, ನೀವು ಚಪ್ಪಲ್ ಹಾಕಿದ್ದೀರಲ್ಲ ಸರ್, ಎಲ್ಲಿದ್ದೀರಿ ನೀವು?
ಅಲ್ಲ, ಇಲ್ಲೊಂದು ಜೇನು ಸಿಗ್ತದೆ ಮೂರ್ದ ಕೊಟ್ರೆ.
ಹಾಂ, ಹೌದಾ? ಈಗ ಎಲ್ಲಿದ್ದೀರಿ?
ಈಗಿಲ್ಲ,
ಎಲ್ಲಿಂದ ಬರಬೇಕು?
ಹಾಗೆ ಬರ್ರಿ, ಹಾಗೆ ಬರ್ರಿ,
ಓಕೆ,
ಹೀಗೆ ಬರ್ರಿ,
ಹೀಗೆ ಬರಬೇಕಾ?
ಹೀಗೆ ಬರ್ರಿ.
ಓಕೆ.
ಈಗ ಏನಿಲ್ಲ ಇದರಲ್ಲಿ ಮತ್ತೆ.
ಹಾಂ ಹಾಂ, ಓಕೆ.
ಏನು ಇದರಲ್ಲಿ ಇದೆ ಜೇನು.
ಹಾಂ, ಜೇನು ಪೊಟರೆಯಾ?
ಹಾಂ, ಜೇನು ಕೊಟ್ರೆ ಅದು ಕೊಟ್ಟರೆ ಕಿತ್ತ ಮೇಲೆ ಈ ರೀತಿ ಕಲ್ಲು ಹಾಕಿರ್ತೀವಿ ನಾವು ಅದಕ್ಕೆ.
ಹಾಂ ಹಾಂ ಹಾಂ
ಇದೆ, ಈ ಥರ ಕಲ್ಲು ಹಾಕಿಟ್ರೆ ಮತ್ತೆ ಮತ್ತೆ ತುಡುವೆನಿ.
ಹಾಂ. ಇದು ಯಾವ ಜೇನು? ತೊಡುವೆ? ತೊಡುವೆ.
ತುಡುವೆನ ಮಾತ್ರ ನಾವು ಹೆಚ್ಚಾಗಿ ಕೀಳೋದು ಅದನ್ನು.
ಹಾಂ ಹಾಂ ಹಾಂ.
ಹೆಜ್ಜೆನೆಲ್ಲ ಕೀಳಲಿಕ್ಕೆ ಕಷ್ಟ.
ಈ ಕಲ್ಲು ಯಾಕೆ ಹಾಕೋದು ನೀವು? ಬೇರೆ ಓತಿಕೆ ಅದು ಇದು ಬಂದು?
ಅಂದರೆ ಅವಕ್ಕೆ ದೊಡ್ಡ ಹೊಟ್ಟೆ ಇದ್ದು ಬಿಟ್ರೆ ಅವು ಬಂದು ಸೇರಲ್ಲ, ಮತ್ತೆ ರಿಟರ್ನ್ ಬರಲ್ಲ.
ಹಾಂ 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 ಹಾಂ
ಒಂದು ವರ್ಷ ಕಿತ್ತು ಬಿಟ್ರೆ 3-4 ವರ್ಷ ಬರ್ತಾ ಇರ್ತವೆ ಅವು ಕಂಟಿನ್ಯೂ. ಅಂದರೆ ಈ ರೀತಿ ಹೋಲ್ ದೊಡ್ಡ ಇಡ್ಲಿಕ್ಕಿಲ್ಲ, ಸಣ್ಣ ಹುಳ ಹೋಗುವಷ್ಟೇ ಇರಬೇಕು.
ಹಾಂ, ಸಣ್ಣ. ಹಾಂ, ಇಲ್ಲಿ. ಹಾಂ
ಹಿಂಗೆ ಇಟ್ಟುಕೊಳ್ಳಿ ಏನಾಗುತ್ತೆ ಅಂದ್ರೆ ಓತಿ ಕಟ್ಟ ಬಾಕಿ ಕಾಡಪ ಇದು ಅಂದರೆ ಮುಂಗುಸಿ ಮುಂಗುಸಿ ಮತ್ತು ಕರಡಿ.
ಹಾಂ, ಹೌದು, ಅವುಗಳಿಗೆ ಒಳಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲಿದ್ರೆ ಅವುಗಳು ತಿಂದು ಬಿಡ್ತವೆ, ಕಿತ್ತು ಬಿಡ್ತವೆ, ಹಾಳು ಮಾಡ್ತವೆಲ್ಲ.
ಹಾಂ, ಕರಡಿ ಅವು ಗೂಡನ್ನೇ ಕಿತ್ತು ಬಿಡ್ತಾವು. ಹಾಂ, ಈ ಟೈಪ್ ಸಣ್ಣ ಇದ್ರೆ ಮಾತ್ರವ ಅವಕ್ಕೆ ರಕ್ಷಣೆ ಆಗುತ್ತೆ ಅವಕ್ಕೆ.
ಹಾಂ ಹಾಂ, ಹುಳಗಳು ಮಾತ್ರ ಹೋಗ್ಲಿಕ್ಕೆ ಒಂದು ದಾರಿ ಕೊಟ್ಟಾಗಾಯಿತು.
ಹೌದೌದು, ಈ ಟೈಪ್ ಬಂದು ಸೇರುತ್ತೆ. ನಾವು ಕಡೆ ಮತ್ತೆ ಕೇಳ್ತೇವೆ, ಕೈ ಹಾಕಿ ತೆಗಿಬೇಕು.
ನೀವು ಪ್ರತಿ ವರ್ಷಕ್ಕೊಮ್ಮೆ ತೆಗಿತೀರಾ?
ತೆಗಿತೀನಿ, ಬರುತ್ತೆ ಬರುತ್ತೆ ಬರುತ್ತೆ, ವರ್ಷ ವರ್ಷನೇ ಬರುತ್ತೆ.
ಹಾಂ, ವರ್ಷಕ್ಕೊಮ್ಮೆ. ಹಾಂ, ಸಾಮಾನ್ಯ ಈ ಪೊಟರೆಯಲ್ಲಿ ಎಷ್ಟು ಲೀಟರ್ ಅಂದಾಜು ಸಿಗ್ತದೆ ನಿಮಗೆ?
ಅದು ನಾವು ಕೀಳುವಂಥ ಒಂದು ಮೆಥಡ್ ಅದೊಂದು 3ರಿಂದ 4 kg ವರೆಗೆ ತೆಗಿಬೋದು.
4 kgವರೆಗೆ ತೆಗಿಬೋದು ಪ್ರತಿ ಒಂದು ವರ್ಷಕ್ಕೆ.
ಹಾಂ, ಒಂದು ವರ್ಷ. ಆದರೆ ಅದು ಕೀಳೋ ಮೂಮೆಂಟಾಗಿ ಕಿತ್ತರೆ ಮಾತ್ರ, ಅವು ಬಂದ ತಕ್ಷಣ ಕೀಳಬಾರ್ದು ಅದನ್ನು.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ. ಹಾಂ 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 ಹಾಂ, ತುಡುವೆ ಜೇನು.
ಒಂದು ಮಳೆ ಬಿದ್ದ ಮೇಲೆ ಕಿತ್ತರೆ ಫುಲ್ಲು ತುಪ್ಪ ಇರುತ್ತೆ, 3-4 kg ವರೆಗೂ ಮಾಡುತ್ತೆ. ಹಾಂ,
ಹ್ಞೂ ಹ್ಞೂ.
ಅಂದ್ರೆ ನಾ ಕೀಳ್ಬಾರ್ದು, ಲಾಸ್ಟ್ ಇದನ್ನು ಕೀಳ್ಬಾರ್ದು ಅದನ್ನು.
ಹಾಂ ಹಾಂ, ಓಹೋ.
ಅದು ಹೋಗೋ ಮೂಮೆಂಟಿಗೆ ಆಹಾರ ಕುಡ್ಕೊಂಡು ಹೋಗ್ತಾವೆ ಅದನ್ನು.
ಹಾಂ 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 ಹಾಂ, ಬರ್ತವೆ.
ಅದೇ ನೆನಪಿನಲ್ಲಿ ಮತ್ತೆ ವಾಪಸ್ ಬರ್ತವೆ. ಹಾಂ ಹಾಂ, ಹೌದೌದು.
ಹಾಂ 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 ಹಾಂ. ಇಲ್ಲೊಂದು ಬಗೆಯ ಇದು ಉಂಟಲ್ಲ ಅಣಬೆ,
ಹಾಂ, ಅದು ಮರ
ಇಲ್ಲೊಂದು ಬಗೆಯ ಅಣಬೆ ಉಂಟು ನೋಡಿ. ಇದು ನಾಲ್ಕನೇ ಪ್ರಭೇದ ನಮಗೆ ಸಿಕ್ಕಿದ್ದು. ಹೌದು, ಇಲ್ಲಿ ಮತ್ತೆ ಇಂಬುಳ ಉಂಟು, ನನ್ನ ಶೂವಿಗೆ ಬಂದಿದೆ. ಮೇಲೆ ಬರ್ತಾ ಇದ್ದಾರೆ ಅವರು, ಅವರಿಗೆ ಒಂದು ತೊಂದರೆ ಕೊಡೋದು ಬೇಡ, ಹೋಗಲಿ ಅವರು.
ಎಲ್ಲ ಫೋಟೋ ತೆಗಿತಾರ ಬರ್ರಿ ನಾನು ನೋಡಿ.
ಇಲ್ಲಿಗ ಇಂಬಳಗಳ ಸಾಮ್ರಾಜ್ಯ.
ಹಾಂ ನೋಡಿ, ಇಲ್ಲಿ ಇಟ್ಕೊಳ್ತೀನಿ ನೋಡಿರಿ.
ಹಾಂ, ಇಟ್ಕೊಳ್ಳಿ.
ಹಾಂ, ಕಾಣುತ್ತಲ್ಲ?
ಓ ಹೌದೌದು, ತುಂಬ ಇದೆ.
ಹಾಂ, ಇದೆ
ಓ ಹ್ಞೂ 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 ಹ್ಞೂ
ಇದೆ, ಎಲ್ಲ ಉಂಬಳದೇವು.
ಹ್ಞೂ, ಎರಡಿದೆ ಇಲ್ಲಿ. ಅವುಗಳಿಗೆ ಕಚ್ಚಿ ಕಚ್ಚಿ ಅಭ್ಯಾಸ ಆಗಿದೆ, ಕಚ್ಚಿಸ್ಕೊಂಡು ನಿಮಗೆ ಅಭ್ಯಾಸ ಆಗಿದೆ ಅಲ್ವಾ?
ನಮಗೆ ರೂಢಿ ಇದಾವೆ, ನಮ್ಗೆ ಏನು ಮಾಡಲ್ಲ ಇದೆ.
ಏನು ಮಾಡೋದಿಲ್ಲ ನೋಡಿ, ಇಲ್ಲಿ ಮೂರು ಉಂಟು.
ಹಾಂ ಹಾಂ, <laughs> ಈ ಕಾಲದಲ್ಲಿ ಎಷ್ಟು ಜನ ಗೊತ್ತಿಲ್ಲ.
ಹಾಂ, ಅಲ್ಲಿ ಚಪ್ಪಲ್ ಹಾಕಿದ್ರಾ? ಹಾಂ, ಆ ಕಾಲಿಗೆ ಮಾತ್ರ ಬಂದಿದೆ ನೋಡಿ.
ಹಾಂ, ಅದಂದರೆ ಒಂದೆರಡು ಇದಾವೆ ಅಷ್ಟೇ, ಕಚ್ಚಿದಾವೆ ಇದೆ.
ಹ್ಞೂ, ಹಾಂ, ಹೌದು.
ಹಾಂ, ಅಲ್ಲ, ನೀವು ಹೇಳುದು ಆ ದಾರಿಯಲ್ಲಿ ಮೊದಲು ಹೋದವರಿಗೆ ಕಚ್ಚೋದಿಲ್ಲ.
ಅಂದ್ರೆ ಹತ್ತುದಿಲ್ಲ ಅವಾಗ.
ಹಾಂ.
ಅವಾಗ ಗೊತ್ತಾಗುತ್ತೆ ಯಾರೋ ಬರ್ತಿದ್ದಾರೆ ಅಂತ, ಆಕ್ಟಿವ್ ಆಗುತ್ತೆ.
ಎರಡನೇ ಮೂರನೇ.
ಎರಡನೇ ಮೂರನೇ ಬಂದವರಿಗೆ ಪಟ್ ಅಂತ ಹತ್ಕೊಂಡ್ಬಿಡುತ್ತೆ.
ಹೋ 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 ಹೌದು, ಗೊತ್ತಾಗ್ತದೆ, ಚುರುಕಾಗ್ತವೆ.
ಆಕ್ಟಿವ್ ಆಗಿರುತ್ತೆ ಅಷ್ಟೊತ್ತಿಗೆ ಅವು. ಹೌದೌದು.
ಏನು ಪಟ್ಟಾರೆ ಅಲ್ಲ?
ಅದೇ ಇದು ಕೆಳಗಡೆ ಇಲ್ಲಿ ಸೇರ್ತಿದ್ವು. ಇದು ಕಟ್ ಮಾಡಿ ಜಾಗ ಅಗಲಾಗ್ಬಿಡ್ತಿದ್ವು. ಮರದ ಹಾಳಾಗೋಯ್ತದು.
ಹಾಂ, ಹೌದಾ?
ಬಿಟ್ಟು ಇಷ್ಟು ಅಗಲಾಗ್ಬಿಟ್ಟು ಬರೋದೇ ಇಲ್ಲ ಅವು.
ಹೌದಾ? ಹಾಂ.
ರಿಟರ್ನ್ ಬರಲ್ಲ. ಇಲ್ಲಿ ಹೋಗ್ತೀವಿ ಸೇರ್ತಿದ್ವು ಮೊದ್ಲು.
ಸಣ್ಣ ಹೋಲಲ್ಲಿ.
ಇದು ಬ್ಲಾಕ್ ಇತ್ತಿದ್ದು ಫುಲ್ಲು. ಓಪನ್ ಮಾಡಿದ ಮೇಲೆ ಕಲ್ಲಿಗೆ ಹಾಕಿಟ್ರೆ ಅಡ್ಡಿಲ್ಲ, ಬರುತ್ತೆ.
ಬೇರೆ ಪ್ರಾಣಿಗಳು. ಹೌದು ಹೌದು.
ಕಲ್ಲು ಹಾಕಿಡಿದ್ರು ಬರಲ್ಲ ಅವು.
ಹಾಂ.